ಆತ್ಮೀಯ ಶಿಕ್ಷಕರೇ, Anju Sakleshpura ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ನಾಲ್ಕು ಮತ್ತು ಐದನೇ ತರಗತಿಗಳ ಕಾರ್ಯಪೂರೈಕೆ ವಹಿ ಮತ್ತು ಪಾಠ ಹಂಚಿಕೆ ಬಗ್ಗೆ ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಇಷ್ಟ ಆದ್ರೆ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಪ್ರಾರಂಭವನ್ನು ಮಾಡೋಣ. ಮೊದಲನೇದಾಗಿ ಈ ಒಂದು ವಿಡಿಯೋದಲ್ಲಿ ನಾನು ನಾಲ್ಕು ಮತ್ತೆ ಐದನೇ ತರಗತಿಗಳ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ವಾರ್ಷಿಕ ಪಾಠ ಹಂಚಿಕೆ ಯಾವ ರೀತಿ ಬರ್ಕೋಬೇಕು ಮತ್ತೆ ಯಾವ ಯಾವ ಪಾಠಗಳು ಬದಲಾಗಿದಾವೆ ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೀನಿ. ಇಲ್ಲಿ ಮೊದಲನೇದಾಗಿ ನಿಮ್ಗೆ ಇದೊಂದು ರೆಡಿಮೇಡ್ ಫಾರ್ಮ್ಯಾಟ್, ಅಂದ್ರೆ ಮಾದರಿ ಫಾರ್ಮ್ಯಾಟ್ ಆಗಿರ್ತದೆ. ಇದನ್ನ ನೀವು ಯಥಾವತ್ತಾಗಿ ಬಳಸೋದಕ್ಕಿಂತ ನಿಮ್ಮದೇ ಆದಂತಹ ಒಂದು ನಮೂನೆಯನ್ನು ಸಿದ್ಧಪಡಿಸ್ಕೊಂಡ್ರೆ ಒಳ್ಳೇದು. ಅದರ ಮಾದರಿ ಹೇಗಿರುತ್ತೆ ಅನ್ನೋದನ್ನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ಇಲ್ಲಿ ಶಾಲೆಯ ಹೆಸರು ಸಹ ಬರ್ಕೋಬಹುದು ಈ ರೀತಿ ಒಂದು ಮಾದರಿಯಾಗಿ. ಇಲ್ಲಿ ಏನೋ ಒಂದು ಶೈಕ್ಷಣಿಕ ಸಾಲಿದೆ ಇಪ್ಪತ್ನಾಲ್ಕು ಇಪ್ಪತ್ತೈದು, ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಂಪೇರ್ ಮಾಡಿದಾಗ ಕನ್ನಡ ವಿಷಯದಲ್ಲಿ ಅನೇಕ ಪಾಠಗಳಲ್ಲಿ ಬದಲಾವಣೆಗಳಾಗಿದ್ದಾವೆ. ಕೆಲವೊಂದು ಏನೋ ಪೂರಕ ಪಾಠಗಳನ್ನ ಮುಖ್ಯ ಪಾಠಗಳ ಅಡಿಯಲ್ಲಿ, ಕೆಲವೊಂದು ಮುಖ್ಯ ಪಾಠಗಳನ್ನ ಪೂರಕ ಪಾಠಗಳ ಅಡಿಯಲ್ಲಿ ಸೇರಿಸಲಾಗಿದೆ. ಯಾವ್ಯಾವುದು ಬದಲಾಗಿದೆ ಅನ್ನೋದನ್ನ ನೀವು ಶೈಕ್ಷಣಿಕ ಮಾರ್ಗದರ್ಶಿಯನ್ನು ನೋಡಿದ್ರೆ ನಿಮ್ಗೆ ಕಂಪ್ಲೀಟ್ ಆಗಿ ಮಾಹಿತಿ ಸಿಗುತ್ತೆ. ಅದರ ಪ್ರಕಾರವಾಗಿ ಅಂದ್ರೆ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಶೈಕ್ಷಣಿಕ ಮಾರ್ಗದರ್ಶಿಯನ್ನ ಆಧರಿಸಿ ಈ ಒಂದು ಪಾಠ ಹಂಚಿಕೆ ಮತ್ತೆ ವಾರ್ಷಿಕ ಕಾರ್ಯ ಪೂರೈಕೆ ವಹಿ ಏನು ಅಂದಾಜು ಪತ್ರಿಕೆ ಅಥವಾ ವರ್ಕ್ ಡನ್ ಅಂತ ನಾವು ಕರಿತೀವಿ, ಅದನ್ನ ಇಲ್ಲಿ ನಾನು ಒಂದು ಮಾದರಿಯಾಗಿ ಮಾಡಿದ್ದೀನಿ. ಇಲ್ಲಿ ನಾಲ್ಕು ವಿಷಯಗಳದ್ದು ಸಹ ಇಲ್ಲಿ ಇದೆ. ಇದು ಯಥಾವತ್ತು ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಯಾವ ನಮೂನೆಯಲ್ಲಿ ಕೊಟ್ಟಿದ್ದಾರೆ ಅದೇ ನಮೂನೆಯಲ್ಲಿ ಇಲ್ಲಿ ನಾನು ಮಾಡಿದ್ದೀನಿ. ಇಲ್ಲಿ ಆ ಒಂದು ಪಾಠ ಹಂಚಿಕೆಯನ್ನ ನೀವು ಮಾಡ್ಕೋಬೇಕಾದ್ರೆ ಫಸ್ಟ್ ಪ್ರತಿ ಮಂತ್ ವೈಸ್ ಯಾವ ಯಾವ ಪಾಠಗಳು ಬರ್ತವೆ ಅನ್ನೋದನ್ನ ಇದನ್ನ ನೀವು ವಿಷಯವಾರು ಸಹ ಮಾಡ್ಕೋಬಹುದು, ಅಥವಾ ಒಂದೇ ಒಂದೇ ಮಂತಿನ ಅಡಿಯಲ್ಲಿ ಅಂದ್ರೆ ಒಂದೇ ತಿಂಗಳಿನ ಅಡಿಯಲ್ಲಿ ಆ ಎಲ್ಲಾ ವಿಷಯಗಳ ಯಾವ ಯಾವ ಪಾಠಗಳು ಬರ್ತವೆ, ಎಷ್ಟು ಅವಧಿಗಳು ಲಭ್ಯ ಆಗ್ತವೆ, ಅವು ದಿನಗಳಲ್ಲಿ ಎಷ್ಟಾಗ್ಬೋದು, ಅವಧಿಗಳಲ್ಲಿ ಎಷ್ಟಾಗುತ್ತೆ, ಮತ್ತೆ ಆಯಾ ತಿಂಗಳಲ್ಲಿ ಯಾವೆಲ್ಲ ಮೌಲ್ಯಮಾಪನ ಚಟುವಟಿಕೆಗಳನ್ನ ಮಾಡ್ಬೇಕಾಗುತ್ತೆ ಅನ್ನೋದನ್ನು ಸಹ ನೀವು ಈ ಒಂದು ಪಾಠ ಹಂಚಿಕೆಯಲ್ಲಿ ತೋರಿಸ್ಕೋಬಹುದು. ಇಲ್ಲಿ ನಾನು ಅಪ್ ಟು ಜೂನ್ ತಿಂಗಳಿನಿಂದ ಏನು ಏಪ್ರಿಲ್ ತಿಂಗಳವರೆಗೆ ಏನೋ ಒಂದು ಇದು ನಡೆಯುತ್ತೆ, ಚಟುವಟಿಕೆಗಳು ನಡೀತವೆ, ಎಲ್ಲದನ್ನು ಸಹ ಇಲ್ಲಿ ನಾನು ಮಾದರಿಯಾಗಿ ಕೊಟ್ಟಿದ್ದೀನಿ. ಜೂನ್ ತಿಂಗಳಿನಲ್ಲಿ ಎಕ್ಸಾಂಪಲ್ ಈಗ ನಾವು ಹೇಗೆ ಮಾಡ್ಕೋಬೇಕು ಅಂತಂತಂದ್ರೆ, ಶಾಲೆಗಳು ಮೇ ತಿಂಗಳಿನಲ್ಲಿ ಪ್ರಾರಂಭ ಆಗ್ತವೆ. ಅಲ್ಲಿ ಕೇವಲ ಮೂರು ದಿನಗಳು ಲಭ್ಯ ಆಗ್ತವೆ. ಅಲ್ಲಿ ಶಾಲಾ ಪೂರ್ವ ತಯಾರಿ ಮತ್ತೆ ದಾಖಲಾತಿ ಇದಕ್ಕೆ ಸಂಬಂಧಪಟ್ಟಂತೆ ಮೂರು ದಿನಗಳು ಮುಗ್ದೋಗುತ್ತೆ. ನಂತರ ಜೂನ್ ತಿಂಗಳಿನಲ್ಲಿ ಹದಿನೈದು ದಿನಗಳ ಕಾಲ ನಾಲ್ಕರಿಂದ ಒಂಬತ್ತನೇ ತರಗತಿಯವರೆಗೆ ಸೇತುಬಂಧ ಚಟುವಟಿಕೆಯನ್ನು ಮಾಡಬೇಕಾಗುತ್ತೆ. ಆ ಸೇತುಬಂಧ ಚಟುವಟಿಕೆಗೆ ನಾವು ದಿನಗಳನ್ನ ನಿಗದಿ ಮಾಡ್ಕೋಬೇಕಾಗುತ್ತೆ. ನಂತರ ಆ ಜೂನ್ ತಿಂಗಳಿನಲ್ಲಿ ಮತ್ತೆ ಹದಿನೈದು ದಿನಗಳು ಸಿಗುತ್ತೆ. ಅದರಲ್ಲಿ ಎಷ್ಟು ಅವಧಿಗಳು ಸಿಗುತ್ತೆ ಅಷ್ಟು ಅವಧಿಗಳಿಗೆ ನಾವು ಪಾಠಗಳನ್ನು ಹಂಚಿಕೆ ಮಾಡ್ಕೋಬೇಕಾಗತ್ತೆ ಜೂನ್ ತಿಂಗಳಿನಲ್ಲಿ. ಇಲ್ಲಿ ನೀವು ನೋಡ್ಬೋದು, ವಿಷಯ ಎಲ್ಲ ವಿಷಯದ್ದು ಕನ್ನಡ, ಇಂಗ್ಲಿಷು ಮತ್ತೆ ಗಣಿತ, ಪರಿಸರಕ್ಕೆ ಸಂಬಂಧಪಟ್ಟಂತೆ ಈ ಒಂದು ಮಂತ್ನ ಅಂದ್ರೆ ಜೂನ್ ಮಂತ್ನ ಅಡಿಯಲ್ಲಿ ಯಾವ ಯಾವ ಪಾಠಗಳು ಬರ್ತವೆ ಅನ್ನೋದನ್ನು ಸಹ ನೀವು ಬರ್ಕೋಬೇಕಾಗತ್ತೆ. ಮತ್ತೆ ಅದಕ್ಕೆ ಎಷ್ಟು ಅವಧಿಗಳು ಲಭ್ಯವಾಗುತ್ತವೆ ಅನ್ನೋದನ್ನು ಸಹ ನೀವು ಇಲ್ಲಿ ತೋರಿಸ್ಬೇಕು. ನಂತರ ಇಲ್ಲಿ ಆ ತಿಂಗಳಲ್ಲಿ ಯಾವ್ದಾದ್ರು ನೀವು ಸಿ ಸಿ ಚಟುವಟಿಕೆಗಳನ್ನು ಮಾಡೋದಾದ್ರೆ ಅದನ್ನು ಸಹ ನೀವು ತೋರಿಸ್ಕೊಂಡ್ರೆ ಒಳ್ಳೇದು. ಅದೇ ರೀತಿಯಲ್ಲಿ ಪ್ರತಿ ಜುಲೈ ತಿಂಗಳಿನ ಜುಲೈ ತಿಂಗಳಿನಲ್ಲೂ ಇದೇ ರೀತಿಯಲ್ಲಿ ಬರ್ಕೋತೀರಾ. ಜುಲೈ ತಿಂಗಳಿನಲ್ಲಿ ನಿಮಗೆ ಸಾಮಾನ್ಯವಾಗಿ ಎಫ್ ಎ ಒನ್ ಪರೀಕ್ಷೆಯನ್ನ ಮಾಡಲಾಗ್ತದೆ. ಅಂದ್ರೆ ಜುಲೈ ತಿಂಗಳಿನ ಅಂತ್ಯದಲ್ಲಿ ಎಫ್ ಎ ಒನ್ ಪರೀಕ್ಷೆಯನ್ನ ಮಾಡ್ತೀವಿ ನಾವು. ಅದೇ ರೀತಿ ಆಗಸ್ಟ್ನಲ್ಲಿ ಅದೇ ರೀತಿಯಲ್ಲಿ ಸೇಮ್ ಬರ್ಕೊಳ್ತೀವಿ, ಕನ್ನಡ, ಇಂಗ್ಲಿಷ್, ಗಣಿತ, ಪರಿಸರದಲ್ಲಿ ಯಾವ ಯಾವ ಪಾಠಗಳು ಬರ್ತವೆ ಅಂತೇಳಿ. ನಂತರ ಸಿ ಸಿ ಚಟುವಟಿಕೆಗಳು ಏನ್ ಬರುತ್ತೆ ಮಾಡಿದ್ರೆ ಆಗಸ್ಟ್ ತಿಂಗಳು ಬರ್ಕೋಬೇಕು. ಇನ್ನು ಸೆಪ್ಟೆಂಬರ್ನಲ್ಲಿ ನಾವು ಎಫ್ ಎ ಟೂ ಪರೀಕ್ಷೆಯನ್ನ ಮೊದಲನೇ ವಾರದಲ್ಲಿ ಮಾಡ್ಕೊಳ್ತೀವಿ. ಅದೇ ರೀತಿ ಕೊನೆಯ ವಾರದಲ್ಲಿ ಎಸ್ ಎ ಒನ್ ಮೌಲ್ಯಾಂಕನವನ್ನು ಮಾಡ್ಕೊಳ್ತೀವಿ, ಅದನ್ನು ಸಹ ನೀವು ತೋರಿಸ್ಕೋಬೇಕಾಗುತ್ತೆ. ಅಕ್ಟೋಬರ್ ಮಾಹೆಯಲ್ಲಿ ಮತ್ತೆ ಏನೇನಿರುತ್ತೆ, ಎಸ್ ಎ ಒನ್ ಮೌಲ್ಯಾಂಕನ ನಿರ್ವಹಣೆ ಮತ್ತು ವಿಶ್ಲೇಷಣೆ ಇರುತ್ತೆ, ಮತ್ತೆ ಪುನರಾವರ್ತನೆ ಇರುತ್ತೆ. ಅದಾದ ನಂತರ ನಿಮಗೆ ಏನು ಎಸ್ ಎ ಒನ್ ಮೊದಲನೇ ಅವಧಿ ಸೆಮಿಸ್ಟರ್ ಅವಧಿ ಮುಗ್ದೋಗುತ್ತೆ. ಅದಾದ್ಮೇಲೆ ನೀವು ಎಸ್ ಎ ಟೂಗೆ ಬರಬೇಕಾಗುತ್ತೆ. ಎಸ್ ಎ ಟೂ ಸಹ ಅಕ್ಟೋಬರ್ ಇಂದ ಪ್ರಾರಂಭ ಆಗುತ್ತೆ. ಅಲ್ಲೂ ಸಹ ಏನಾದರೂ ನಿಮಗೆ ಅವಧಿಗಳು ಲಭ್ಯ ಇದ್ರೆ ಅಲ್ಲಿ ಯಾವ ಯಾವುದಕ್ಕೆ ನೀವು ಮೀಸಲಿಟ್ಟಿದ್ದೀರಾ ಅನ್ನೋದನ್ನು ತೋರಿಸ್ಕೋಬೇಕಾಗತ್ತೆ. ಅದು ಪುನರಾವರ್ತನೆ ಆಗಿರ್ಬೋದು ಯಾವುದು ಅಂತೇಳಿ ತೋರಿಸ್ಬೇಕಾಗತ್ತೆ. ನಂತರ ನವೆಂಬರ್ ತಿಂಗಳಿನಲ್ಲಿ ಎನ್ ಸಿ ಸಿ ಚಟುವಟಿಕೆಗಳು ಮತ್ತು ಯಾವೆಲ್ಲ ಪಾಠಗಳು ಬರ್ತವೆ ಅನ್ನೋದನ್ನು ತೋರಿಸ್ಬೇಕು. ಅದೇ ರೀತಿ ಡಿಸೆಂಬರ್ ಮಂತಿನಲ್ಲಿ ಎಫ್ ಎ ತ್ರೀ ಬರುತ್ತೆ, ಕಾಮನ್ ಆಗಿ ಎಫ್ ಎ ತ್ರೀ ಅನ್ನು ತೋರಿಸ್ಬೇಕು. ನಂತರ ಜನವರಿ ಎರಡ್ ಸಾವಿರದ ಇಪ್ಪತ್ತೈದು ಹೊಸ ವರ್ಷ ಏನು ಪ್ರಾರಂಭ ಆಗುತ್ತೆ, ಅಲ್ಲಿ ಯಾವೆಲ್ಲ ಪಾಠಗಳು ಮತ್ತು ಸಿ ಸಿ ಚಟುವಟಿಕೆಗಳು. ಫೆಬ್ರವರಿಯಲ್ಲಿ ಸಾಮಾನ್ಯವಾಗಿ ಎಫ್ ಎ ಫೋರ್ ಚಟುವಟಿಕೆಯನ್ನು ಮಾಡ್ಲಿಕ್ಕೆ ಅಂದ್ರೆ ಎಫ್ ಎ ಫೋರ್ ಪರೀಕ್ಷೆಯನ್ನು ಮಾಡ್ಲಿಕ್ಕೆ ಹೇಳಿದ್ದಾರೆ. ಇನ್ನು ಮಾರ್ಚ್ ತಿಂಗಳಿನಲ್ಲಿ ಎಸ್ ಎ ಟು ಮೌಲ್ಯಾಂಕನವನ್ನು ನಾವು ಮಾಡ್ತೀವಿ. ಮತ್ತು ಏಪ್ರಿಲ್ನಲ್ಲಿ ಸಮುದಾಯದ ಶಾಲೆ ಮತ್ತು ಫಲಿತಾಂಶ ಪ್ರಕಟಣೆ ಇರುತ್ತೆ. ಈ ರೀತಿಯಲ್ಲಿ ನೀವು ಪಾಠ ಹಂಚಿಕೆಯನ್ನು ಮಾಡ್ಕೋಬೇಕಾಗುತ್ತೆ. ಇದು ನಾಲ್ಕನೇ ತರಗತಿಯ ಒಂದು ಮಾದರಿ. ಅದೇ ರೀತಿಯಲ್ಲಿ ಐದನೇ ತರಗತಿಗೆ ಬಂದಾಗ ಸೇಮ್ ಯಥಾವತ್ ಅಲ್ಲಿ ಏನು ನೀವು ನೋಡಿದ್ರೆ ಅದೇ ಮಾದರಿಯಲ್ಲಿ ಇರುತ್ತೆ. ಇಲ್ಲೂ ಸಹ ನಾವು ಮೇ ತಿಂಗಳಿನಿಂದ ಪ್ರಾರಂಭ ಮಾಡಿ ಜೂನ್ ಮತ್ತೆ ಜುಲೈ ಹಾಗೆ ಆಗಸ್ಟ್ ತಿಂಗಳಿನಲ್ಲಿ ಏನೆಲ್ಲ ಬರ್ತವೆ, ಮತ್ತೆ ಅದೇ ರೀತಿಯಲ್ಲಿ ಇನ್ನ ಆಗಸ್ಟ್ ಆದ್ಮೇಲೆ ಸೆಪ್ಟೆಂಬರ್ ತಿಂಗಳಿನಲ್ಲಿ ಯಾವೆಲ್ಲ ಚಟುವಟಿಕೆಗಳು ಬರ್ತವೆ. ಕೆಲವೊಮ್ಮೆ ನೀವು ಕನ್ನಡದಲ್ಲಿ ಬಂದಾಗ ನೋಡಿ, ಕೆಲವೊಂದು ಹೊಸ ಪೂರಕ ಪಾಠಗಳನ್ನು ಸೇರಿಸಿದ್ದಾರೆ ನೋಡಿ. ಇಲ್ಲಿ ಕಾಮನ ಬಿಲ್ಲು ಅಂತ ಇದೆ. ಮತ್ತೆ ನಾನು ಮತ್ತೆ ಹುಂಚಿ ಮರ ಪೂರಕ ಪಾಠದ ಅಡಿಯಲ್ಲಿ ಬರ್ತಾ ಇರಲಿಲ್ಲ, ಅದು ಮುಖ್ಯ ಪಾಠದ ಅಡಿಯಲ್ಲಿ ಬರ್ತಾ ಇತ್ತು. ಅದನ್ನು ಸಹ ಕೆಲವೊಮ್ಮೆ ಬದಲಾವಣೆ ಮಾಡಿದ್ದಾರೆ, ಅವಧಿಗಳಲ್ಲಿ ಬದಲಾವಣೆ ಆಗಿದೆ, ಅದನ್ನು ಗಮನಿಸ್ಕೊಳ್ಳಿ. ನಂತರ ಇನ್ನ ಉಳಿದಂತೆ ಇದು ಐದನೇ ತರಗತಿಯ ಪಾಠ ಹಂಚಿಕೆ ಆಗಿರುತ್ತೆ. ನಂತರ ದ್ವಿತೀಯ ಸೆಮಿಸ್ಟರ್ ಐದನೇ ತರಗತಿ ಪಾಠ ಹಂಚಿಕೆ ಇಲ್ಲಿ ನೀವು ನೋಡಬಹುದು. ಇಲ್ಲೂ ಸಹ ಕೆಲವೊಂದು ಪಾಠಗಳು ಕನ್ನಡ ವಿಷಯದಲ್ಲಿ ಬದಲಾವಣೆ ಆಗಿದ್ದಾವೆ. ಆ ಕೆಲವೊಂದು ಹೊಸ ಪಾಠಗಳನ್ನು ಸೇರಿಸಿದ್ದಾರೆ, ಕೆಲವೊಂದನ್ನು ಕೈ ಬಿಟ್ಟಿದ್ದಾರೆ, ಕೆಲವೊಂದು ಹೊಸ ಪೂರಕ ಪಾಠಗಳನ್ನು ಸೇರಿಸಿದ್ದಾರೆ. ನೀವು ನೋಡ್ಬೋದು ಇಲ್ಲಿ ಆ ಮೆಚ್ಚಿನ ಗೊಂಬೆ ಅಂತ ಒಂದಿದೆ, ಇನ್ನುಡಿ ಅಂತ ಇದೆ, ಇವೆಲ್ಲ ಹೊಸ ಪಾಠಗಳಾಗಿದ್ದಾವೆ. ಆ ಈ ರೀತಿಯಲ್ಲಿ ನೀವು ಏನ್ ಮಾಡ್ಬೇಕಾಗುತ್ತೆ, ಅಪ್ ಟು ಫೆಬ್ರವರಿ, ಮಾರ್ಚ್, ಏಪ್ರಿಲ್ ವರೆಗೂ ಸಹ ನೀವು ಪಾಠ ಹಂಚಿಕೆಯನ್ನು ಈ ಮಾದರಿಯಲ್ಲಿ ಬರ್ಕೋಬೇಕಾಗುತ್ತೆ. ನೀವು ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಇರೋದನ್ನ ಪ್ರಿಂಟ್ ತೆಗೆದು ಬರ್ಕೊಂಡ್ರು ಆಗುತ್ತೆ, ಅಥವಾ ಅದನ್ನ ಇಟ್ಕೋಬಹುದು ಇಟ್ಕೋಬಹುದು. ಇಲ್ಲಿ ಕೊನೆಯಲ್ಲಿ ಮುಖ್ಯ ಶಿಕ್ಷಕರ ಸಹಿಯನ್ನು ಮಾಡ್ಕೋಬೇಕಾಗುತ್ತೆ. ಇದು ನಾಲ್ಕರಿಂದ ಐದನೇ ತರಗತಿಗಳ ಪಾಠ ಹಂಚಿಕೆ ಬಗ್ಗೆ. ಈ ಪಾಠ ಹಂಚಿಕೆ ಆದ್ಮೇಲೆ ನಂತರ ನೀವು ಏನ್ ಮಾಡ್ಬೇಕಾಗತ್ತೆ, ವರ್ಕ್ ಡನ್ ಅನ್ನ ಬರ್ಕೋಬೇಕಾಗತ್ತೆ. ನಾಲ್ಕರಿಂದ ಐದನೇ ತರಗತಿವರೆಗೆ ವರ್ಕ್ ಡನ್ ಆದ್ರೆ ಹೇಗಿರುತ್ತೆ ಅಂತ ಅಂತಂದ್ರೆ ಅದು ಸಹ ತುಂಬಾ ಸುಲಭ. ಆ ನೀವು ಇಲ್ಲಿ ಶಾಲೆಯ ಹೆಸರನ್ನ ಬರ್ಕೊಳ್ತೀರಾ, ತಾಲೂಕನ್ನ ಬರ್ಕೊಳ್ತೀರಾ, ಮತ್ತೆ ಜಿಲ್ಲೆ ಹೆಸರನ್ನ ಬರ್ಕೊಳ್ತೀರಾ. ಮತ್ತೆ ಇದು ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಯಾವ ವಿಷಯದ ಒಂದು ವಾರ್ಷಿಕ ಪಾಠ ಪೂರೈಕೆ ಅಥವಾ ಕಾರ್ಯ ಪೂರೈಕೆ ವಹಿ ಅದು ಅಂದಾಜು ಪತ್ರಿಕೆ ಅನ್ನೋದನ್ನ ನೀವು ಬರ್ಕೊಳ್ತೀರಾ. ಅದಾದ ಮೇಲೆ ಪ್ರತಿ ತಿಂಗಳವಾರು ಸಹ ಇಲ್ಲಿ ನೀವು ತಿಂಗಳನ್ನ ಬರ್ಕೋಬೇಕಾದ್ರೆ ತಿಂಗಳವಾರು ಇಲ್ಲಿ ನೀವು ತೋರಿಸ್ಬೇಕಾಗತ್ತೆ. ಆ ತಿಂಗಳಿನಲ್ಲಿ ಎಷ್ಟು ಅವಧಿಗಳು ಸಿಗ್ತವೆ ಅನ್ನೋದನ್ನ ನೀವು ಲೆಕ್ಕ ಹಾಕಿ ಬರಿಬೇಕಾಗತ್ತೆ. ಅದನ್ನ ರೆಡಿ ಅಂದ್ರೆ ಎಷ್ಟು ಅವಧಿಗಳು ಸಿಗುತ್ತೆ ಅನ್ನೋದನ್ನ ಆಲ್ರೆಡಿ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ ಕೊಟ್ಟಿರೋದ್ರಿಂದ ನಿಮ್ಗೆ ಅದರಿಂದ ಯಾವುದೇ ಹುಡ್ಕುವಂತ ಅವಶ್ಯಕತೆ ಬರೋದಿಲ್ಲ. ಅಲ್ಲಿ ಇರೋದೆಲ್ಲ ನೋಡಿ ಬರ್ಕೊಂಡ್ರೆ ಆಗುತ್ತೆ. ನೆಕ್ಸ್ಟ್ ಈ ಒಂದು ವಾರ್ಷಿಕ ಪಾಠ ಪೂರೈಕೆ ವಹಿಯ ಕಾಲಂಗಳು ಬಂದಾಗ ಮೊದಲನೇದು ತಿಂಗಳು ಇರುತ್ತೆ, ಮತ್ತೆ ಅದರ ಪಕ್ಕದಲ್ಲಿ ನೀವು ಬೇಕಾದ್ರೆ ಎಷ್ಟು ಲಭ್ಯಾವಧಿಗಳು ಸಿಗುತ್ತೆ ಅನ್ನೋದನ್ನ ಬರ್ಕೋಬಹುದು. ನಂತರ ಘಟಕ ಹೆಸರು ಮತ್ತು ಬೋಧನಾ ಕಲಿಕಾ ಸಾಮರ್ಥ್ಯಗಳು ಶೈಕ್ಷಣಿಕ ಇದನ್ನ ಬರೀಬೇಕಾದ್ರೆ ನೀವು ವಾರ್ಷಿಕ ಪಾಠ ಪೂರೈಕೆ ವಹಿಯನ್ನು ಬರಿಬೇಕಾದ್ರೆ ಈ ಘಟಕದ ಹೆಸರನ್ನ ಬರ್ಕೊಂಡು ಆ ಘಟಕದ ಅಡಿಯಲ್ಲಿ ಏನೆಲ್ಲ ಕಲಿಕಾಂಶಗಳು ಬರ್ತವೆ ಅನ್ನೋದನ್ನ ಮತ್ತೆ ಅಲ್ಲಿ ಏನೆಲ್ಲ ಕಲಿಕಾ ಸಾಮರ್ಥ್ಯಗಳು ಬರ್ತವೆ ಅನ್ನೋದನ್ನು ಸಹ ನೀವು ಬರ್ಕೊಂಡ್ರೆ ತುಂಬಾ ಚೆನ್ನಾಗಿ ಬರುತ್ತೆ ಇದು ಏನು ವಾರ್ಷಿಕ ಪಾಠ ಪೂರೈಕೆ ವಹಿ. ಇಲ್ಲ ಅಷ್ಟೊಂದು ನಿಮ್ಗೆ ಕಷ್ಟ ಆಗೋದಾದ್ರೆ ನೀವು ಬರೀ ಪಾಠದ ಹೆಸರನ್ನ ತೋರಿಸ್ಕೊಂಡ್ರು ಸಹ ನಡೆಯುತ್ತೆ. ಯಾಕೆಂತಂದ್ರೆ ಈಗ ಕನ್ನಡಮ್ಮನ ಆರೈಕೆಯಲ್ಲಿ ಯಾವೆಲ್ಲ ಸಾಮರ್ಥ್ಯಗಳು ಬರ್ತವೆ ಮತ್ತೆ ಯಾವೆಲ್ಲ ಕಲಿಕಾಂಶಗಳು ಬರ್ತವೆ ಅನ್ನೋದನ್ನ ಬರ್ಕೊಂಡ್ರೆ ನಿಮಗೆ ಈಸಿ ಆಗುತ್ತೆ. ಯಾವ್ದನ್ನ ನಾನು ಮಾಡಿದ್ದೀನಿ, ಯಾವ್ದನ್ನ ಇನ್ನು ಹೆಚ್ಚು ಕಲಿಸ್ಬೋದು ಅನ್ನೋದನ್ನ ನೀವು ಇಲ್ಲಿ ಅಂದಾಜು ಮಾಡ್ಕೊಳ್ಳೋಕೆ ಸರಿಯಾಗುತ್ತೆ. ಹಾಗಾಗಿ ಆ ಪಾಠದ ಬದಲು ಪೂರ್ತಿ ಸಂಪೂರ್ಣವಾಗಿ ವಿವರವನ್ನು ಬರ್ಕೊಂಡ್ರೆ ನಿಮಗೆ ಒಳ್ಳೇದು. ಇಲ್ಲ ಅಂದ್ರೆ ಪಾಠವನ್ನು ಬರ್ಕೊಳ್ಳಿ, ಪಾಠದ ಹೆಸರನ್ನು ಬರ್ಕೊಂಡ್ರು ಸಹ ನಡೆಯುತ್ತೆ. ಈಗ ನೋಡಿ ಎಕ್ಸಾಂಪಲ್, ಈಗ ಇಲ್ಲಿ ಘಟಕದ ಹೆಸರನ್ನು ನಾನು ಹಾಕೊಂಡಿದ್ದೀನಿ. ಇದು ಜೂನ್ ಮಾಹೆಯಲ್ಲಿ ಬರುವಂತಹ ಒಂದು ಪಾಠದ ಹೆಸರು. ಇಲ್ಲಿ ಆ ಎರಡನೇ ಕಾಲಮಿಗೆ ಬಂದಾಗ ಬೋಧಿಸಲು ಕಲಿಸಲು ಉದ್ದೇಶಿಸಿರುವಂತಹ ಅವಧಿಗಳು ಎಷ್ಟು ಅವಧಿಗಳು ಸಿಗುತ್ತೆ ಅನ್ನೋದನ್ನ ಆಲ್ರೆಡಿ ಅವ್ರು ಕೊಟ್ಟಿದ್ದಾರೆ ಇದರಲ್ಲಿ ಶೈಕ್ಷಣಿಕ ಮಾರ್ಗದರ್ಶಿಯಲ್ಲಿ. ನಂತರ ನಿಮಗೆ ಸಿಕ್ಕಂತ ಅವಧಿಗಳು ಎಕ್ಸಾಂಪಲ್ ಈಗ ಕನ್ನಡಮ್ಮನ ಆರೈಕೆಗೆ ಸಂಬಂಧಪಟ್ಟಂತೆ ಹದಿನಾರು ಅವಧಿಗಳನ್ನ ಅವ್ರು ಕೊಟ್ಟಿದ್ದಾರೆ. ನಿಮಗೆ ಹದಿನಾರು ಅವಧಿಗಳು ಸಿಕ್ಕಿದ್ರೆ ಹದಿನಾರು ಅಂತ ಬರ್ಕೊಳ್ಳಿ. ಅಕಸ್ಮಾತ್ ಏನಾದ್ರೂ ಅದು ಕಡಿತ ಆದ್ರೆ ಅಥವಾ ಕಡಿಮೆ ಆದ್ರೆ ಅಥವಾ ಜಾಸ್ತಿ ಆದ್ರೆ ಎಷ್ಟು ನಿಮಗೆ ಆಕ್ಚುಯಲ್ ವಾಸ್ತವ ಎಷ್ಟು ಸಿಗುತ್ತೆ ಅಷ್ಟನ್ನು ನೀವು ಇಲ್ಲಿ ಬರ್ಕೋಬೇಕಾಗುತ್ತೆ. ನಂತರ ಅದು ಪೂರ್ಣಗೊಂಡಿದೆ ಅಥವಾ ಇಲ್ಲ ಅಂತ ಇದೆ. ಪೂರ್ಣಗೊಂಡಿದೆ ಅಂದ್ರೆ ಪೂರ್ಣಗೊಂಡಿದೆ ಅಂತ ಬರ್ಕೊಳ್ಳಿ, ಆಗಿಲ್ಲ ಅಂತಂದ್ರೆ ಇಲ್ಲ ಅಂತೇಳಿ ಇಲ್ಲಿ ನೀವು ಬರ್ಕೋಬೇಕಾಗುತ್ತೆ. ಅಕಸ್ಮಾತ್ ನೀವು ಇಲ್ಲಿ ಇಲ್ಲ ಅಂತ ಬರ್ಕೊಂಡ್ರೆ ಇಲ್ಲಿ ಕಾರಣವನ್ನು ಬರಿಬೇಕು, ಏನಕ್ಕೆ ಪೂರ್ಣಗೊಂಡಿಲ್ಲ ಅನ್ನೋದನ್ನ ಕಾರಣವನ್ನು ಬರಿಬೇಕಾಗುತ್ತೆ.
ನಂತರ ಈ ಒಂದು ಪಾಠದ ಅಡಿಯಲ್ಲಿ ನೀವು ಎಷ್ಟು ಮನೆಗೆಲಸಗಳನ್ನ ಕೊಟ್ಟಿದ್ರಿ, ಈಗ ಎಕ್ಸಾಂಪಲ್ ಒಂದು ಎರಡು ಮನೆಗೆಲಸಗಳನ್ನ ಕೊಟ್ಟಿದ್ದೀರಾ, ಅಲ್ಲಿ ಎಲ್ಲವನ್ನು ತಿದ್ದಿರೋದಿಲ್ಲ, ಕೆಲವೊಂದನ್ನ ತಿದ್ದಿರ್ತೀರಾ, ತಿದ್ದಿ ಸಹಿ ಮಾಡಿರ್ತೀರಾ, ಆ ತಿದ್ದಿರೋದರ ಸಂಖ್ಯೆಯನ್ನ ಬರಿಬೇಕು. ಕೆಲವೊಮ್ಮೆ ಬರೀ ಹಾಗೆ ನಾವು ರೈಟ್ ಹಾಕಿರ್ತೀವಿ, ತಿದ್ದಿರೋದಿಲ್ಲ, ಅಂಥದನ್ನ ಆಕ್ಚುಯಲ್ ಎಷ್ಟು ನೀಡಿದ್ದು ತಿದ್ದಿದ್ದನ್ನ ಬರಿಬೇಕು. ನಂತರ ಪಾಠ ಮುಗಿದ ನಂತರ ಇಲ್ಲಿ ಶಿಕ್ಷಕರ ಸಹಿಯನ್ನ ಹಾಕ್ಬೇಕಾಗುತ್ತೆ. ನಂತರ ಇಲ್ಲಿ ಒಂದು ಮುಖ್ಯ ಶಿಕ್ಷಕರ ಚೋಟ ಸೈನನ್ನ ಹಾಕಿಸ್ಬೇಕಾಗುತ್ತೆ. ಈ ರೀತಿಯಲ್ಲಿ ನೀವು ಏನ್ ಮಾಡ್ಬೇಕಾಗುತ್ತೆ, ಪಾಠ ಪೂರೈಕೆ ವಹಿಯನ್ನು ಎಲ್ಲಾ ವಿಷಯಕ್ಕೂ ಬರೀಬೇಕಾಗುತ್ತೆ. ಇಲ್ಲೂ ಸಹ ನೀವು ಏನ್ ಮಾಡ್ಬೇಕಾಗುತ್ತೆ ಅಂದ್ರೆ ಮೌಲ್ಯಾಂಕನ ಚಟುವಟಿಕೆಗಳು ಅಂದ್ರೆ ಮೌಲ್ಯಮಾಪನ ಚಟುವಟಿಕೆಗಳು ಎಲ್ಲೆಲ್ಲಿ ಬರುತ್ತೆ ಅನ್ನೋದನ್ನು ಸಹ ನೀವು ತೋರಿಸ್ಕೋಬೇಕಾಗುತ್ತೆ ನಿಮ್ಮ ರೆಫರೆನ್ಸಿಗೋಸ್ಕರ. ಆ ಇಲ್ಲಿ ನಾನು ಸಹ ಇಲ್ಲಿ ತೋರಿಸಿದ್ದೀನಿ ನೋಡಿ, ಜುಲೈ ಅಲ್ಲಿ ಎಫ್ ಎ ಒನ್ ಪರೀಕ್ಷೆಗಳನ್ನು ತೋರಿಸಿದ್ದೀನಿ, ಸೆಪ್ಟೆಂಬರ್ ಎಫ್ ಎ ಟು ಮತ್ತು ಸಿ ಸಿ ಮೌಲ್ಯಾಂಕನ ಚಟುವಟಿಕೆಗಳನ್ನು ತೋರಿಸಿದ್ದೀನಿ. ಅದೇ ರೀತಿ ಒಂದು ಏನು ವಾರ್ಷಿಕ ಪಾಠ ಪೂರೈಕೆ ವಹಿಯನ್ನು ಬರ್ಕೊಳ್ತೀರಾ, ಅದು ಒಂದು ಸೆಮಿಸ್ಟರ್ಗೆ ಸಂಬಂಧಪಟ್ಟಂತೆ. ಅದೇ ರೀತಿ ಎರಡನೇ ಸೆಮಿಸ್ಟರ್ ಅದೇ ರೀತಿಯಲ್ಲಿ ಅದೇ ಮಾದರಿಯಲ್ಲಿ ನೀವು ಬರ್ಕೋಬೇಕಾಗುತ್ತೆ. ಇದನ್ನ ನಾನು ಪೂರ್ತಿ ಡೀಟೇಲ್ ಆಗಿ ಹೇಳೋದಿಲ್ಲ. ಇದು ನಾಲ್ಕನೇ ತರಗತಿಗೆ ಸಂಬಂಧಪಟ್ಟಂತಹ ಕನ್ನಡ ವಿಷಯದ ಒಂದು ಪಾಠ ಪೂರೈಕೆ ವಹಿಯಾಗಿರುತ್ತೆ. ಇನ್ನು ಉಳಿದಿದ್ದನ್ನು ನಿಮ್ಗೆ ಹಾಗೆ ನಾನು ಇಲ್ಲಿ ತೋರಿಸ್ತಾ ಹೋಗ್ತೀನಿ. ಇದು ಇಂಗ್ಲಿಷ್ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು, ನಾಲ್ಕನೇ ತರಗತಿಯ ಇಂಗ್ಲಿಷ್ ವಿಷಯ. ಇದನ್ನು ಹಾಗೆ ಸ್ಕ್ರಾಲ್ ಮಾಡ್ತೀನಿ. ಈ ಇಂಗ್ಲಿಷ್ ಆಯಿತು. ಅದೇ ರೀತಿಯಲ್ಲಿ ನೀವು ಪರಿಸರ, ಇದು ಗಣಿತ ವಿಷಯಕ್ಕೆ ಸಂಬಂಧಪಟ್ಟಂಥದ್ದು, ಗಣಿತದ ಪಾಠಗಳನ್ನು ಸಹ ನಾನಿಲ್ಲಿ ವರ್ಡ್ ರೂಪದಲ್ಲಿ ಬರೆದಿಟ್ಟಿದ್ದೀನಿ. ಇದು ಪರಿಸರ. ನೆಕ್ಸ್ಟು ಐದನೇ ತರಗತಿ ಇದು, ಇಲ್ಲಿ ಗಮನಿಸಿ, ಐದನೇ ತರಗತಿ ಕನ್ನಡ ಇದು. ಇದು ಐದನೇ ತರಗತಿ ಇಂಗ್ಲೀಷು. ನೆಕ್ಸ್ಟ್ ಐದನೇ ತರಗತಿ ಗಣಿತ ಗಣಿತ ನೆಕ್ಸ್ಟ್ ಇದು ಐದನೇ ತರಗತಿ ಪರಿಸರ. ಈ ರೀತಿಯಲ್ಲಿ ನಾನು ಒಟ್ಟು ಎಂಟು ವಿಷಯಗಳ ಒಂದು ಮಾದರಿಯಾದಂತಹ ಒಂದು ಕಾರ್ಯಪೂರೈಕೆ ವಹಿಯನ್ನ ಒಂದು ಪಾಠ ಹಂಚಿಕೆಯನ್ನು ತೋರಿಸಿದ್ದೀನಿ. ಇದು ನಿಮ್ಮ ಹಂತದಲ್ಲಿ ನಿಮಗೆ ಹೇಗೆ ಅಲ್ಲಿ ಸಾಧ್ಯತೆ ಇದೆ, ಸಂಪನ್ಮೂಲಗಳ ಲಭ್ಯ ಹೇಗಿದೆ ಅನ್ನೋದನ್ನು ನೋಡಿ ನೀವು ಅದನ್ನ ಬದಲಾಯಿಸ್ಕೊಳ್ಳೋಕೆ ಅವಕಾಶ ಇರುತ್ತೆ. ಧನ್ಯವಾದ.